Hello everyone, welcome back to my YouTube channel, welcome to new vlog. ಎಲ್ರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯಗಳು. ಹಾಗೆ ಮತ್ತೊಮ್ಮೆ ಮಗದೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಮಂಗಳವಾರ. ಸೊ <clears throat> ಇವತ್ತು ನಾನು ಹೇಳಿದ್ನಲ್ಲ ಲಾಸ್ಟ್ ವ್ಲಾಗಲ್ಲೇ ಆಫೀಸಿಗೆ ಹೋಗಬೇಕು ಅಂತ. ಸೊ ಆ ಪೂಜೆಗೆ ಹೋಗಬೇಕು ಅಂತ ಬೆಳಗ್ಗೆನೇ ಬೇಗ ಎದ್ದಿದ್ದೀನಿ. ಅದಕ್ಕೆ ಮುಖ ಈ ರೀತಿ ಕಾಣಿಸ್ತಾ ಇದೆ. ಆ್ಯಂಡ್ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ರೆಡಿ ಆಗಬೇಕು, ಸ್ಯಾರಿ ಹಾಕ್ಕೊಂಡು ಹೋಗ್ತೀನಿ. ಸೊ ಹಾಗಾಗಿ ಫಸ್ಟ್ ಮೇಕಪ್ ರೆಡಿ ಆಗಿಬಿಟ್ಟು ಫೇಸ್ಗೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾರಿ ಹಾಕ್ಕೊಂಡ್ಮೇಲೆ ರೆಡಿ ಆಗೋದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಸೆಲ್ಫ್ ಮೇಕಪ್ ಮಾಡ್ಕೊಳ್ಳೋದ್ರಿಂದ. ಸೊ the best ಅಂತ ಅನಿಸುತ್ತೆ. ನಾವು ಫಸ್ಟು ಮೇ ಫೇಸ್ಗೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಸ್ಯಾರಿ ಹಾಕ್ಕೊಳ್ಳೋದು ಬೆಸ್ಟು. ಸೊ ಸ್ಯಾರಿನೂ ಬ್ಯಾಲೆನ್ಸ್ ಮಾಡಿಕೊಂಡು ಮೇಕಪ್ಪು ಮಾಡ್ಕೊಳ್ಳೋದಕ್ಕಾಗಲ್ಲ. ಮೇಕಪ್ ಅಂದರೆ ನಾನೇನು ಓವರ್ ಮೇಕಪ್ ಮಾಡ್ಕೊಳ್ಳಲ್ಲ, ಜಸ್ಟ್ ಫೌಂಡೇಶನ್ ಒಂದು, ಕಾಂಪ್ಯಾಕ್ಟ್ ಪೌಡ್ರ್ ಒಂದು ಇಷ್ಟೇ ಹಾಕ್ಕೊಳ್ಳೋದು. ಐಲೈನರು I ಆ ಥರ ಒಂದು ಯೂಸ್ ಮಾಡ್ತೀನಿ, ಲಿಪ್ಸ್ಟಿಕ್ ಇಷ್ಟೇ. ಜಾಸ್ತಿ ಓವರಾಗಿ ಏನು ಮೇಕಪ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಸೊ ಇದಿಷ್ಟೇ. ನನ್ನ ಸ್ಕಿನ್ನಿಗೆ ಏನು ಸೂಟ್ ಆಗುತ್ತೆ, ಸ್ಕಿನ್ ಅಲರ್ಜಿ ಆಗಬಾರ್ದು ಆ ಥರ ಕ ಇರೋದ್ರಿಂದ ನಾನು ಎಷ್ಟು ಬೇಕೋ ನನ್ನ ಸ್ಕಿನ್ಗೆ ಏನು ಸೂಟ್ ಆಗುತ್ತೆ ಅದನ್ನು ಮಾತ್ರ ನಾನು ಯೂಸ್ ಮಾಡೋದ್ರಿಂದ ಎಷ್ಟೇ ಪ್ರಾಡಕ್ಟ್ ನಾನು ಯೂಸ್ ಮಾಡೋದು. ಲಾಸ್ಟ್ ಎಲ್ಲ ನಾನು ವ್ಲಾಗ್ಗಳಲ್ಲೆಲ್ಲ ತೋರಿಸಿದ್ದೀನಿ, ಏನು ಯಾವ ಮೇಕಪ್ ಪ್ರಾಡಕ್ಟ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವಾಗ ಬೇಗ ಹೊರಡಬೇಕು. ಎಂಟು ನಿನ್ನೆ ಕಾಲ್ ಮಾಡಿದಾಗ ನೈನ್ ಓ ಕ್ಲಾಕಿಗೆ ಅಂತ ಅಂದರು, ಇವಾಗ ನೋಡಿದ್ರೆ ಏಯ್ಟ್ ತರ್ಟಿಗೆಲ್ಲ ಬಂದಿರಬೇಕು ಅಂತ ಹೇಳ್ತಿದ್ದಾರೆ. <clears throat> ಬೇಗ ಪೂಜೆ ಮುಗಿಸೋಣ ಅಂತ ಸರ್ಗೆ. ಮತ್ತು ನಮ್ದು ಇನ್ನೊಂದು ಆಫೀಸ್ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಡ್ತಾರೆ ಪೂಜೆಗೆ. ಸೊ ಹಾಗಾಗಿ ಇಲ್ಲಿ ಪೂಜೆ ಮುಗಿಸಿ ಹೋಗಬೇಕು ಅನ್ನೋದ್ರಿಂದ ಫಸ್ಟ್ ಇಲ್ಲಿ ಬೇಗ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಈಗ ಬೇಗ ಬೇಗ ರೆಡಿಯಾಗಿ ಹೋಗಿ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಆ್ಯಂಡ್ ಪಾಪುನ ಎಲ್ಲ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ಅಮ್ಮನ ಹತ್ರನೇ, ಅವನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ಅಲ್ಲಿ ಸ್ವಲ್ಪ ಗಲಾಟೆ ಮಾಡ್ತಾನೆ, ಸೊ ಕಂಫರ್ಟಬಲ್ ಆಗಿರಲ್ಲ ಅವನು ಬಂದದ ಕಡೆ. ಹಾಗಾಗಿ ಅವನ್ನ ಬೇಡ ಅಂತ ಅಮ್ಮನ ಹತ್ರನೇ ಬಿಟ್ಟು ಹೋಗ್ತಾ ಇದ್ದೀನಿ. <clears throat> ಬೇಗ ಹೋಗಿ ಬೇಗ ಬಂದ್ಬಿಡ್ತೀನಿ, ಮತ್ತು ಅಮ್ಮ ಡ್ಯೂಟಿಗೂ ಕೂಡ ಹೋಗಬೇಕಲ್ಲ. ಸೊ ಹಾಗಾಗಿ ಬೇಗ ಬಂದ್ಬಿಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ ದೀಪಾವಳಿ ಹಬ್ಬದ್ದು. ತ್ರೀ ಡೇಸಿಂದ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ ವ್ಲಾಗ್ಗಳು. ಸೊ ಹಾಗಾಗಿ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಯಾವ ರೀತಿ ಲಾಸ್ಟ್ ಆಯುಧ ಪೂಜೆಯಲ್ಲಿ ಏನು ಮಾಡಿದೆ ಸೇಮ್ ಪ್ರೊಸೀಜರೇ ಇರುತ್ತೆ. ಸೊ ವೆಹಿಕಲ್ ಪೂಜೆ ಒಂದಿರಲ್ಲ, ಸೊ ಆಯುಧ ಪೂಜೆಯಲ್ಲೇ ಮಾಡ್ಕೊಂಬಿಟ್ಟಿರ್ತೀವಲ್ಲ, ಸೊ ಆ ಒಂದು ವೆಹಿಕಲ್ ಪೂಜೆ ಒಂದು ಮಾತ್ರ ಮಾಡಲ್ಲ. ನಾರ್ಮಲ್ ಒಳಗಡೆ ದೀಪಗಳಿಂದ ಏನು ಪೂಜೆ ಮಾಡ್ಬೋದು ಅದನ್ನೆಲ್ಲ ಮಾಡ್ಕೊಳ್ತೀನಿ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ. ಸೊ ನನಗೆ ಎಷ್ಟು ತಿಳಿದಿರುತ್ತೋ ಎಷ್ಟು ಗೊತ್ತಿರುತ್ತೋ ಅಷ್ಟು ಪೂಜೆ ಮಾಡೋದಕ್ಕೆ ಸಾಧ್ಯ ಅಂದರೆ ಟ್ರೈ ಮಾಡ್ತೀನಿ. ಸೊ ಅದು ಖುಷಿ ಕೊಡುತ್ತೆ ನನಗೆ. ಸೊ ಇಲ್ಲಿ ಈವ್ನಿಂಗ್ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ಏನು ಮಾಡಲ್ಲ, ಸಂಜೆ ಬಂದು ಮಾಡ್ಕೊಳ್ತೀನಿ. ಇಲ್ಲಿ ಮನೇಲೂ ಕೂಡ ದೀಪ ಎಲ್ಲ ಹಚ್ಚಬೇಕಲ್ಲ, ಸೊ ಹಾಗಾಗಿ <clears throat> ಈಗ ಅಲ್ಲಿಗೆ ಹೋಗಬೇಕು, ಟೈಮ್ ಆಗಿಬಿಟ್ಟಿದೆ. ಸೊ ಬೇಗ ಬನ್ನಿ, ಬೇಗ ಬೇಗ ರೆಡಿ ಆಗೋಣ.
ಸೊ ಇವಾಗ ರೆಡಿ ಆಗೋಣ ಅಂತ ಬಂದಿದ್ದೀನಿ. ನಾನು ಫಸ್ಟಿಗೆ ಇಲ್ಲಿ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೆಟಫಿಲ್ದೇ ನಾನು ಯೂಸ್ ಮಾಡೋದು. ಬೇರೆ ಯಾವುದೇ ಮಾಯ್ಶ್ಚರೈಸರ್ ಹಾಕಿದ್ರು ನನ್ನ ಫೇಸ್ಗೆ, ಸ್ಕಿನ್ಗೆ ಆಗಲ್ಲ, ಪಿಂಪಲ್ಸ್ ಬಂದುಬಿಡುತ್ತೆ. ಸೊ ನನ್ನ ಸ್ಕಿನ್ಗೆ ಯಾವುದು ಮ್ಯಾಚ್ ಆಗುತ್ತೆ, ಯಾವುದು ಕ್ಲಿಯರ್ ಆಗಿರುತ್ತೆ, ನನ್ನ ಫೇಸ್ಗೆ ಯಾವುದು ರಿಯಾ ಅಂದರೆ ಬೇರೆ ಥರ ರಿಯಾಕ್ಟ್ ಆಗಲ್ಲ ಅನ್ನೋದಿದ್ದರೆ ಮಾತ್ರ ನಾನು ಯೂಸ್ ಮಾಡೋದು. ಸೊ ಅದನ್ನು ನಾನು ಸೆಟಫಿಲ್ನ ತುಂಬ ವರ್ಷದಿಂದನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಸೆಟಾಫಿಲ್ ಮಾಯ್ಶ್ಚರೈಸರ್ ಎಲ್ಲ ಥರ ಮೇಕಪ್ಗೂ ಅಂದರೆ ಸೂಟ್ ಆಗುತ್ತೆ, ಬೇಗ ಬ್ಲೆಂಡ್ ಆಗುತ್ತೆ, ಮೇಕಪ್ ಎಲ್ಲ ನೀಟಾಗಿ ಕೂರುತ್ತೆ. ಅಂದರೆ ಬೇರೆ ಮಾಯ್ಶ್ಚರೈಸರ್ಗಳ ಥರ ಆಯ್ಲಿ ಆಯ್ಲಿನೆಸ್ ಥರ ಇರಲ್ಲ, ಕೆಲವೊಂದೆಲ್ಲ ಜೆಲ್ ಟೈಪಲ್ಲಿರುತ್ತೆ. ಸೊ ಅದು ಎಷ್ಟೇ ಥರ ಮಾಡಿದ್ರು ಒಂಥರ ಆಯ್ಲಿ ಆಯ್ಲಿ ಫೇಸ್ ಥರ ಕಾಣಿಸ್ತಾ ಇರುತ್ತೆ. ಬಟ್ ಇದು ಆ ಥರ ಅಲ್ಲ, ಕೈಯಲ್ಲೇ ಬ್ಲೆಂಡ್ ಮಾಡ್ಕೊಬಿಡ್ಬೋದು. ಸೊ ನಾನು ನೆಕ್ಸ್ಟ್ ಬಂದು ಇಲ್ಲಿ ಫೌಂಡೇಶನ್ನ ಬಂದು ಲ್ಯಾಕ್ಮಿ ಅಬ್ಸಲ್ಯೂಟ್ ಅವ್ರದ್ದು ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಮದುವೆ ಟೈಮಲ್ಲಿ ನಾನು ಟೆಸ್ಟ್ ಮಾಡಿಸಿ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅದೇ ಫೌಂಡೇಶನ್ ಕ್ರೀಮ್ಗಳನ್ನ ಫೌಂಡೇಶನ್ನ ನಾನು ಕಂಟಿನ್ಯೂ ಮಾಡ್ತಾ ಬರ್ತಾ ಇದ್ದೀನಿ. ಸೊ ನಾನು ಅದನ್ನು ಬಿಟ್ಟು ಬೇರೆ ಯಾವುದನ್ನು ನಾನು ಚೇಂಜೇ ಮಾಡಿಲ್ಲ ಫೌಂಡೇಶನ್ನು, ಯಾಕೆಂದರೆ ನನ್ನ ಫೇಸ್ಗೆ ಸೂಟ್ ಆಗಿಬಿಟ್ಟಿದೆ. ನಾನು ಫಸ್ಟೇ ಒಂದ್ಸರಿ ಅಲ್ಲಿ ತೋರಿಸಿ ಟೆಸ್ಟ್ ಮಾಡಿ ನನ್ನ ಸ್ಕಿನ್ಗೆ ಹೇಳಿದ್ನಲ್ಲ, ಅರ್ಧ ಫೇಸಿಗೆ ಹಾಕಿ ತೋರಿಸಿದ್ದು. ನನಗೆ ಒಂದು ಟೆನ್ ಮಿನಿಟ್ಸ್ ಕೂತ್ಕೊಂಡೆ, ಸ್ಕಿನ್ ಅಲ್ಲಿ ರಿಯಾಕ್ಟ್ ಆಗಿಬಿಡುತ್ತೆ, ನಮ್ಮದು ಸೆನ್ಸಿಟಿವ್ ಸ್ಕಿನ್ ಇರೋದ್ರಿಂದ. ಸೊ ಏನಾದರೂ ಉರಿ ಬರೋದು ಇಲ್ಲ ಕಡಿತ ಬರೋದು ಆ ಥರ ಆಗುತ್ತೆ. ಬಟ್ ಅವಾಗೇನೂ ಆಗಿರಲ್ಲ. ಸೊ ಅದೇ ನನ್ನ ಫೌಂಡೇಶನ್ಸ್ನ ನಾನು ಕಂಟಿನ್ಯೂ ಮಾಡ್ಕೊಂಬಂದಿದ್ದೀನಿ. ಸೊ ಇದು ನನ್ನ ಸ್ಕಿನ್ಗೆ ನೀಟಾಗಿ ಬ್ಲೆಂಡ್ ಆಗುತ್ತೆ. ಸೊ ನಾವು ಮಾಯ್ಶ್ಚರೈಸರು ಸೆಟಾಫಿಲ್ದು ಯೂಸ್ ಮಾಡಿರೋದ್ರಿಂದ ನನಗೆ ನೀಟಾಗಿ ಬ್ಲೆಂಡ್ ಆಗುತ್ತೆ. ನಾನು ಜಾಸ್ತಿ ಫೌಂಡೇಶನ್ ನಾನು ತೊಗೊಳೋದಿಲ್ಲ, ನಾರ್ಮಲ್ ಈ ಫೇರ್ ಆ್ಯಂಡ್ ಲವ್ಲಿ ಥರ ಹಾಕೊಳ್ತೀವಲ್ಲ ಗೊತ್ತಾ, ಅಷ್ಟು ಯೂಸ್ ಮಾಡಲ್ಲ ನಾನು. ಸುಮ್ಮನೆ ಒಂದು ಡಾಟ್ ಡಾಟ್ ಥರ ಹಾಕ್ಕೊಂಡು ಅದನ್ನ ನೀಟಾಗಿ ಹಿಂಗೆ ಬ್ರಷಲ್ಲಿ ನೋಡಿ ನೋಡ್ತಾ ಇರ್ಬೋದು ನೀವು, ಎಷ್ಟು ನೀಟಾಗಿ ಬ್ಲೆಂಡ್ ಆಗುತ್ತೆ ಅಂದರೆ ನಾವು ಹೇಳ್ದಂಗೆ ಕೇಳುತ್ತೆ, ಆ ಥರ ಕುತ್ಕೊಳ್ಳುತ್ತೆ ಮುಖದಲ್ಲಿ. ಬಟ್ ನನ್ನ ಫೇಸ್ಗಂತೂ ಇದು ಸೂಟ್ ಆಗಿಬಿಟ್ಟಿದೆ. ಅಂದರೆ ಕೆಲವ್ರಿಗೆ ಓವರ್ ಮೇಕಪ್ಪು ಇಷ್ಟ ಆಗಲ್ಲ, ಸೊ ನನಗೂ ಅದೇ ಥರನೇ ಮೇಕಪ್ ಕೆಲವ್ರಿಗೆ ಮುಖದಲ್ಲೆಲ್ಲ ಕಾಣ್ತಾ ಇರುತ್ತೆ, ಅದು ಬೂದ್ ಬೂದ್ಗಾಗ್ಬಿಡೋದಿಲ್ಲ, ವೈಟ್ ವೈಟ್ ಪ್ಯಾಚಸ್ ಥರ ಕಾಣಿಸೋದು. ನನಗೆ ಆ ಥರ ಮೇಕಪ್ ಮಾಡಿದ್ದೀನಿ ಅಂತಲೇ ಗೊತ್ತಾಗಬಾರ್ದು. ಸೊ ನನಗೆ ಆ ಥರನೇ ಇಷ್ಟ ನನಗೆ. ಸೊ ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಫೌಂಡೇಶನ್ ಬಂದು ನಮಗೆ ಮೇಕಪ್ ಥರನೇ ಕಾಣಿಸಲ್ಲ, ನಾರ್ಮಲ್ ಹಂಗೆ ರೆಡಿ ಆಗಿದ್ದೀವಿ ಅನ್ನೋ ಥರನೇ ಕಾಣುತ್ತೆ. ಸೊ ಹಾಗಾಗಿ ನನಗೆ ಈ ಫೌಂಡೇಶನ್ ತುಂಬ ಇಷ್ಟ ಆಗುತ್ತೆ ನನಗೆ, ನೀಟಾಗಿ ಬ್ಲೆಂಡ್ ಆಗೋದ್ರಿಂದ. ನಾನು ನೆಕ್ಸ್ಟ್ ಇಲ್ಲಿ ಫೌಂಡೇಶನ್ ಕಾಂಪ್ಯಾಕ್ಟ್ ಪೌಡ್ರ್ ಯೂಸ್ ಮಾಡ್ತಾ ಇದ್ದೀನಿ, ಫೇಸಸ್ ಕೆನಡಾ ಅವ್ರದ್ದು ಕಾಂಪ್ಯಾಕ್ಟ್ ಪೌಡರು. ಸೊ ಇದನ್ನು ಅಪ್ಲೈ ಮಾಡಿಲ್ಲ ಅಂದ್ರೂ ಫೇಸ್ ನೀಟಾಗೆ ಕಾಣುತ್ತೆ ನನಗೆ. ಬಟ್ ಅದ್ರ ಮೇಲೆ ಸ್ವಲ್ಪ ಅಂದರೆ ಕಾಂಪ್ಯಾಕ್ಟ್ ಥರ ಹಾಕ್ತೀನಿ ನಾನು ಮೇಲ್ಗಡೆ ಮುಖದ ಮೇಲೆಲ್ಲ, ಜಾಸ್ತಿ ಯೂಸ್ ಮಾಡಲ್ಲ ಪೌಡರ್ಸು. ಸೊ ನಾನು ಡೈಲಿ ವೇರ್ಗೂ ಕೂಡ ನಾನು ಫೇಸಸ್ ಕೆನಡಾದವ್ರದ್ದೇ ಯೂಸ್ ಮಾಡ್ತೀನಿ. ಫೇರ್ ಆ್ಯಂಡ್ ಲವ್ಲಿ ಮೇಲೆ ಹಾಕ್ಕೊಂಡು ಇದನ್ನು ಯೂಸ್ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಫೇಸಲ್ಲಿ ಆಯ್ಲಿ ಫೇಸ್ ಏನಾದ್ರು ಇತ್ತು ಅಂದರೆ ಇದು ತುಂಬ ಯೂಸ್ ಆಗುತ್ತೆ. ಸ್ವಲ್ಪ ಆಯ್ಲಿ ಆಯ್ಲಿ ಥರ ಇತ್ತು ಅಂದರೆ ಡ್ರೈ ಆ ಥರ ಫೀಲ್ ಆಗುತ್ತೆ ಇದನ್ನು ಹಾಕ್ಕೊಂಡ್ರೆ. ಒಳ್ಳೆ ಗುಡ್ ಅಂತಲೇ ಹೇಳ್ಬೋದು ಕಾಂಪ್ಯಾಕ್ಟ್ ಪೌಡ್ರಿದ್ದು. ನಾನು ಲಾಸ್ಟು ನಾನು ಏನೇನು ಶಾಪ್ ಮಾಡಿದ್ದೆ ಅದರಲ್ಲಿ ತೋರಿಸಿದ್ದೆ, ನಾನು ಇದೇ ಫೌಂಡೇ ಇದು ಅಂದರೆ ಕಾಂಪ್ಯಾಕ್ಟ್ ಪೌಡ್ರನ್ನ ನಾನು ಯೂಸ್ ಮಾಡೋದು. ಸೊ ಇದು ಡೈಲಿ ಯೂಸ್ ಮಾಡಿದ್ರು ಏನೂ ಸೈಡ್ ಎಫೆಕ್ಟ್ಸ್ ಏನೂ ಆಗಲ್ಲ. ಸೆನ್ಸಿಟಿವ್ ಸ್ಕಿನ್ ಆರಾಮಾಗಿ ಯೂಸ್ ಮಾಡ್ಬೋದು ಫೇಸಸ್ ಕೆನಡಾ ಅವ್ರದ್ದು, ನೀಟಾಗಿ ಕವರ್ ಆಗುತ್ತೆ. ಈ ಬೇರೆ ನಾರ್ಮಲ್ ಪೌಡರ್ಸ್ಗಳ ಥರ ಈಗ ನಾರ್ಮಲ್ ಪಾಂಡ್ಸ್ ಪೌಡರ್ದೆಲ್ಲ ಬರುತ್ತೆ ನೋಡ್ಬೋದು ನೀವು, ಸ್ವಲ್ಪ ಅದು ಪೌಡ್ರ್ ಹಾಕಿದ್ದೀವಿ ಅಂತ ಗೊತ್ತಾಗುತ್ತೆ. ಬಟ್ ಈ ಒಂದು ಕಾಂಪ್ಯಾಕ್ಟ್ ಪೌಡ್ರ್ ಬಂದು ನಾವು ಪೌಡರ್ ಹಾಕಿದ್ವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ನಮ್ಮ ಸ್ಕಿನ್ ಥರನೇ ಬ್ಲೆಂಡ್ ಆಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನು ತುಂಬ ದಿನದಿಂದ, ನಾನು ತುಂಬ ವರ್ಷಗಳಿಂದಲೇ ನಾನು ಇದನ್ನು ಯೂಸ್ ಮಾಡ್ತಾ ಬಂದಿದ್ದೀನಿ. ಆ್ಯಂಡ್ ನೆಕ್ಸ್ಟು ನಾನು ಇಲ್ಲಿ ಐಲೈನರ್ನ ಫೇಸಸ್ ಕೆನಡಾದವ್ರದ್ದೇ ಯೂಸ್ ಮಾಡಿದ್ದೀನಿ. ನಾನು ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆಲ್ಲ ಫ್ಲಿಪ್ಕಾರ್ಟಿಂದ ತರಿಸಿದ್ದೀನಿ ಕೆಲವೊಂದು ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ಅಂತ. ಸೊ ಇದನ್ನು ಅಷ್ಟೇ. ಸೊ ನೆಕ್ಸ್ಟು ಫೇಸಸ್ ಕೆನಡಾದು ಕಾಜಲ್ ಕೂಡ, ಅದನ್ನು ನಾನು ಅದು ಅದು ಫೇಸಸ್ ಕೆನಡಾದವ್ರದ್ದೇ ಯೂಸ್ ಮಾಡೋದು. ಸೊ ನನಗಿದು ಅಂದರೆ ಅಡ್ಜಸ್ಟ್ ಆಗಿಬಿಟ್ಟಿದೆ ಈ ಕ ಮೇಕಪ್ಸ್ ಎಲ್ಲ. ನನಗೆ ಯಾವುದು ಹೆವಿ ಅನಿಸಲ್ಲ, ಆಮೇಲೆ ತುಂಬ ಲೇಟ್ ಆಗುತ್ತೆ ಅಂತಲೂ ಅನಿಸಲ್ಲ, ಬೇಗ ಕ್ವಿಕ್ಕಾಗಿ ರೆಡಿ ಆಗಿಬಿಡ್ಬೋದು ಬ್ಲೆಂಡ್ ಮಾಡಿಕೊಂಡು ಅದನ್ನ ಇದೆಲ್ಲ ಮಾಡ್ಕೊಂಡು, ಅಂದರೆ ಬೇಗ ಕ್ವಿಕ್ಕಾಗೂ ಡ್ರೈ ಆಗುತ್ತೆ ಐಲೈನರ್ ಕೂಡ. ಆ್ಯಂಡ್ ಇದು ಐಲೈನರು ಕಾಜಲ್ಲು ಅಷ್ಟೇ ನೀಟಾಗಿ ಡಾರ್ಕಾಗಿ ಬರುತ್ತೆ ಆ್ಯಂಡ್ ತುಂಬ ಲಾಂಗ್ ಲಾಸ್ಟಿಂಗಾಗೂ ಇರುತ್ತೆ, ತುಂಬ ಹೊತ್ತಿರುತ್ತೆ. ಇವಾಗ ನೀವು ನೈಟ್ ಎಲ್ಲಾರು ಫಂಕ್ಷನ್ಗೆ ಹೋಗಿ ಬಂದು ಕಾಜಲ್ ಹಾಕ್ಕೊಂಡಿರ್ತೀವಿ ಅಂತ ಹೇಳ್ಕೊಳ್ಳಿ, ನೀವು ಹಂಗೆ ಬಂದು ಫಂಕ್ಷನಿಂದ ಬಂದು ಮಲಗಿರ್ತೀವಿ, ಬೆಳಗ್ಗೆ ಎದ್ದರೂ ಕೂಡ ಹಾಗೆ ಇರುತ್ತೆ. ಆ ಥರ ಇದು ನಾನು ಮಾರ್ನಿಂಗ್ ಹಾಕಿದ್ರೆ ನನಗೆ ಈವ್ನಿಂಗ್ವರೆಗೂ ನನಗದು ಬರುತ್ತೆ. ಸೊ ನೈಟ್ ಮಲ್ಕೊಳ್ಳೋವರೆಗೂ ನನ್ನ ಕಾಜಲ್ ಇದ್ದೇ ಇರುತ್ತೆ ಕಣ್ಣಲ್ಲಿ. ಸೊ ಏನಾದ್ರು ಅಕಸ್ಮಾತ್ ಏನಾದ್ರು ಕಣ್ಣೀರು ಗಿಣ್ಣೀರು ಹಾಕಿದ್ರೆ ಮಾತ್ರ ಹೋಗ್ಬಿಟ್ಟಿರುತ್ತೆ, ನಮ್ಮ ಬ್ಲೆಂಡ್ ಹಿಂಗೆ ಉಜ್ಜಿಬಿಟ್ಟಿರ್ತೀವಲ್ಲ. ಸೊ ಹಾಗಾಗಿ ವಾಟರ್ ಪ್ರೂಫ್ ಅಂತಲೇ ಹೇಳ್ಬೋದಿತ್ತು, ಅಷ್ಟು ಬೇಗ ಹೋಗಲ್ಲ. ಬಟ್ ನಾವೇನಾದ್ರು ಕೈಯಲ್ಲಿ ಹಿಂಗೆ ರಬ್ ಮಾಡಿದಾಗ, ಅಂದರೆ ವಾಟರ್ ಥರ ಎಲ್ಲ ಆಗಿ ತುಂಬ ಹೊತ್ತು ರಬ್ ಮಾಡಿದಾಗ ಮಾತ್ರ ಅದು ಹೊಟ್ಟೋಗ್ಬಿಡತ್ತಷ್ಟೇ. ಆ್ಯಂಡ್ ನೆಕ್ಸ್ಟ್ ಫೈನಲ್ ಲುಕ್ಗೆ ನಾನು ಸ್ಟಿಕ್ಕರ್ನ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಎಷ್ಟು ಥರ ಸ್ಟಿಕ್ಕರ್ ತೊಗೋತೀನೋ ಗೊತ್ತೇ ಆಗಲ್ಲ, ಅಷ್ಟು ಥರ ಸ್ಟಿಕ್ಕರ್ಸ್ ತೊಗೊಳ್ತಾ ಇರ್ತೀನಿ. ಮೊನ್ನೆ ಒಂದು ತೊಗೊಬಂದಿದ್ದೆ ಸೇಮ್ದು. ಸೊ ನನ್ನ ಮಗ ಅದನ್ನೆಲ್ಲೋ ಹಾಕಿ ಮಿಸ್ ಮಾಡಿಬಿಟ್ಟಿದ್ದ, ಮತ್ತೆ <coughs> ನೈಟ್ ಹೋಗಿ ಮತ್ತೆ ಪರ್ಚೇಸ್ ಮಾಡ್ಕೊಬಂದಿದ್ದಾಯಿತು. ಸೊ ಹೆಣ್ಮಕ್ಳು ಎಷ್ಟೇ ರೆಡಿ ಆದ್ರೂ ಕೊನೆಗೆ ಒಂದು ಬಿಂದಿ ಇಟ್ಟರೆ ಅವ್ರು ಲಕ್ಷಣವಾಗಿ ಕಾಣೋದು. ಸೊ ನನಗೆ ಸ್ಟಿಕ್ಕರ್ಸ್ ಇದೆಲ್ಲ ತುಂಬ ಇಷ್ಟ ಆಗುತ್ತೆ, ಕಲೆಕ್ಷನ್ಸ್ ಎಲ್ಲ. ಸೊ ಹಾಗಾಗಿ ನಾನು ಸ್ಟಿಕ್ಕರ್ನ ಮರೆಯೋದೇ ಇಲ್ಲ. ಆ್ಯಂಡ್ ನನ್ನ ಫೈನಲ್ ಲುಕ್ಕು ಈ ರೀತಿಯಾಗಿದೆ. ಈ ಒಂದು ಸ್ಯಾರಿನ ನಾನು ತ್ರೀ ಇಯರ್ಸ್ ಆದಮೇಲೆ ಹಾಕ್ಕೊಳ್ತಾ ಇರೋದು. ಅಂದರೆ ನಾನು ಪ್ರೆಗ್ನೆಂಟಲ್ಲಿದ್ದಾಗ ಪ್ರೆಗ್ನೆಂಟಲ್ಲಿದ್ದಾಗೇ ಕೊಡಿಸಿದ್ದು ಸ್ಯಾರಿ, ಯಾರೋ ಒಬ್ಬರು ಗಿಫ್ಟ್ ಮಾಡಿದರು ಈ ಸ್ಯಾರಿನ. ಸೊ ಹೊಲ್ಸಿ ಹಾಗೆ ಇಟ್ಬಿಟ್ಟಿದ್ದೆ, ಯೂಸೇ ಮಾಡಿರಲಿಲ್ಲ. ಸೊ ಹಬ್ಬಕ್ಕೆ ಯೂಸ್ ಆಗುತ್ತೆ ರೆಡಿ ಇಟ್ಬಿಟ್ರೆ ಅಂತ ನಾನು ಹೊಲ್ಸಿ ಇಟ್ಟಿದ್ದೆ. ಸೊ ಈ ಒಂದು ಹಬ್ಬಕ್ಕೆ ಇದು ಸೂಟ್ ಆಯಿತು. ಆ್ಯಂಡ್ ಸ್ವಲ್ಪ ಇದು ನೀಟಾಗಿ ಕುತ್ಕೊಳ್ಳುತ್ತೆ, ಅಂದರೆ ಸ್ಯಾರಿ ನಾವು ಯಾವ ರೀತಿ ಡ್ರೇಪ್ ಮಾಡ್ಕೊಳ್ತೀವಿ ಆ ಥರನೇ ಕುತ್ಕೊಳ್ಳುತ್ತೆ ನೀಟಾಗಿ. ನಮಗೆ ಹೆಂಗೆ ಬೇಕಂದ್ರೂ ಉಟ್ಕೋಬೋದು. ನೋಡೋದಕ್ಕೆ ಸ್ವಲ್ಪ ಬೇರೆ ಅಂದರೆ ಕಾಟನ್ ಥರ ಕಾಣುತ್ತೆ, ಬಟ್ ಪ್ಯೂರ್ ಕಾಟನ್ ಅಲ್ಲ, ಮಿಕ್ಸ್ ಥರ ಇದೆ ಇದು. ಸ್ವಲ್ಪ ಸ್ವಲ್ಪ ಸೆರಗೆಲ್ಲ ಹಾಕೋಬೇಕಾದ್ರೆ ಸ್ವಲ್ಪ ಹಿಂಸೆ ಆಗುತ್ತೆ, ಬಟ್ ಒಂದು ಸರಿ ನಾವು ಹಿಡಿದು ಕರೆಕ್ಟಾಗಿ ಹಾಕ್ಕೊಂಡ್ವಿ ಅಂದರೆ ನೀಟಾಗಿ ಕುತ್ಕೊಳ್ಳುತ್ತೆ, ಹೆಂಗೆ ಬೇಕಂದ್ರಂಗೆ ಹಾಗೆ ಉಟ್ಕೋಬೋದು ಸ್ಯಾರಿನ ನಾವು. ಹಾಗಾಗಿ ಆ್ಯಂಡ್ ನೆಕ್ಸ್ಟ್ ನಾನಿಲ್ಲಿ ಆಫೀಸ್ ಹತ್ರ ಬೇಗ ಬಂದೆ, ಟೈಮ್ ಆಗಿಬಿಟ್ಟಿತ್ತು. ನೈನ್ ಓ ಕ್ಲಾ ಏಯ್ಟ್ ತರ್ಟಿಗೇನೋ ಹೇಳಿದರು, ನಾನು ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗೋಗಿತ್ತು ಬಂದೆ. ಸರ್ ಬೇಗ ಬಂದುಬಿಡ್ತಾರೆ ಅನ್ನೋ ಕಾರಣಕ್ಕೆ. ಸೊ ಬಂದು ಇಲ್ಲಿ ಫೋಟೋಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಏನೂ ರೆಡಿ ಆಗಿರಲಿಲ್ಲ. ಸೊ ಪ್ರತಿ ಸಾರಿನೂ ಬಂದು ನಾನೇ ರೆಡಿ ಮಾಡ್ಕೊಳ್ಳೋದ್ರಿಂದ ಸೊ ಎಲ್ಲ ಐಟಮ್ ತಂದು ಕೊಟ್ಬಿಡ್ತಾರೆ, ಏನು ಬೇಕು ಅಂತ ಹಿಂದಿನ ದಿನ ಲೀಸ್ಟ್ ಮಾಡ್ಕೊತಾರೆ, ಪೂಜೆಗೆ ಏನು ಬೇಕು ಎಲ್ಲ ಪ್ರತಿಯೊಂದು ತಂದು ಇಟ್ಟಿಟ್ ಇಟ್ಟಿರ್ತಾರೆ. ಸೊ ಹಾಗಾಗಿ ಏನು ರಿಸ್ಕ್ ಅಂತ ಅನಿಸಲ್ಲ ನನಗೆ. ಬೆಳಗ್ಗೆ ಬರೋಷ್ಟರಲ್ಲಿ ಹೂವು ಎಲ್ಲ ತಂದು ಇಟ್ಟಿದ್ದರು. ಸೊ ನಾನು ಅರ್ಶಿನ ಕುಂಕುಮ ಎಲ್ಲ ಹಾ ಇಟ್ಟು ಫೋಟೋಗೆ ರೆಡಿ ಮಾಡ್ತಾಯಿದ್ವಿ. ನಾವು ಯಾವಾಗ ಪೂಜೆ ಮಾಡಿದ್ರು ಲಕ್ಷ್ಮೀ ಫೋಟೋ ಒಂದೇ ಇಡೋದು ನಾವು. ಸೊ ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ವಿ. ನನ್ನ ಕೊಲೀಗ್ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಅಲ್ಲಿ ಹಿಂದೆ ಫೋಟೋದೆಲ್ಲ ಡೈಲಿ ಪೂಜೆ ಮಾಡ್ತಾರಲ್ಲ, ಸೊ ಆ ಫೋಟೋಸ್ ಎಲ್ಲ ಬಿಚ್ಚಿ ತೊಗೊಂಬಂದು ಕೊಡ್ತಾಯಿದ್ರು. ಅದನ್ನೆಲ್ಲ ನೀಟಾಗೆಲ್ಲ ಒರೆಸಿ ಕೊಡ್ತಾಯಿದ್ದೆ, ಅವರು ಹೆಲ್ಪ್ ಮಾಡ್ತಾಯಿದ್ರು. ಸೊ ಇಬ್ಬರು ಮಾಡ್ಕೊಳ್ಳೋದ್ರಿಂದ ಬೇಗ ಬೇಗ ಆಗಿಬಿಡುತ್ತೆ. ನನಗೇನು ಪೂಜೆ ಮಾಡೋದ್ರಲ್ಲಿ ಅಂದರೆ ನನಗೆ ಎಷ್ಟೇ ಮಾಡಿದ್ರು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಥರ ಆಗ್ತಾ ಇರಲ್ಲ, ನಾನು ಇನ್ನೂ ಮಾಡಬೇಕು ಅಂತಲೇ ಫೀಲ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನನ್ನ ಕೈಲಾದಷ್ಟು ಲಾಸ್ಟು ಹೇಳಿದೆ, ಆಯುಧ ಪೂಜೆಲೂ ನನಗೆ ಅಷ್ಟು ಕಂಫರ್ಟಬಲಾಗಿ ಮಾಡೋಕ್ಕಾಗಿರಲಿಲ್ಲ ಅಂತ. ಸೊ ಹಾಗಾಗಿ ಈ ಸಾರಿ ಆದರೂ ಸ್ವಲ್ಪ ಇನ್ನೂ ಕ ನೀಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀವಿ <coughs> ಇಬ್ಬರು ಮಾತಾಡಿಕೊಂಡು. ಸೊ ಖುಷಿ ಆಗುತ್ತೆ ನಂಗೆ ಈ ಥರ ಎಲ್ಲ ಸೇರಿ ಪೂಜೆ ಮಾಡೋದ್ರಿಂದ. ಸೊ ಹಾಗಾಗಿ.
आदिशक्ति महेश्वरी योगज्ञे योगसम्भूते महालक्ष्मी नमोऽस्तु ते। स्थूलसूक्ष्ममहारौद्रे महाशक्ति महोदरे महापापहरे देवी महालक्ष्मी नमोऽस्तु ते। पद्मासनस्थिते देवी परब्रह्मस्वरूपिणी परमेशी जगन्मातः महालक्ष्मी नमोऽस्तु ते।
ಯಾವುದೋ ಕರ್ಪೂರ ಬೇಗ ಉರ್ದೋಗ್ತಾ ಇದೆ.
श्वेताम्बरधरे देवी नानालङ्कारभू।
ಆಗಿರ್ಬೇಕದು. ಸೊ ಇಲ್ಲಾಂದ್ರೆ ಆ ಫ್ರೇಮ್, ಚಿಕ್ಕ ಫ್ರೇಮು ಬೆಂಡ್ ಆಗಿದ್ದಾವೆ.
ಅದೇ ಸಿಸ್ಟಮ್ ಹತ್ರ ಎಳೆದಿದೆ ಸರ್.
ಹ್ಞೂ ಹ್ಞೂ ಆಯಿತು, ಟೂ ಬೈ ಟೂ ಫ್ರೇಮ್ನ ಎತ್ತಿಡಿ.
ಹಾಗೆ ಸಿಸ್ಟಮಲ್ಲಿ ಹೊರಗಡೆ ಇಟ್ಕೊಂತೀವಿ. ಕಿಚನ್. ಹ್ಞೂ
ಅದು ಇದು ಎತ್ತಿಟ್ರೆ ಇನ್ನೇನಾಗಲ್ಲ, ವೆಯ್ಟು ಕಮ್ಮಿ ಆಗುತ್ತೆ, ಅವಾಗೇನು ಪ್ರಾಬ್ಲಮ್ ಆಗಲ್ಲ.
ಹ್ಞೂ ಹ್ಞೂ
ಆಮೇಲೆ ಆ ಫ್ರೇಮ್ ಕ್ಲೀನಾಗಿ ಮಾಡಿಸ್ಕೊಂಡು ಆಮೇಲೆ ಹಾಕ್ಸೋಣಂತೆ.
ಎಲ್ಲ ಎಲ್ಲ ತೆಗ್ದ್ಬಿಡಿ ಅಂತ.
ಹ್ಞೂ ಟೂ ಬೈ ಟೂ ಫ್ರೇಮ್ನ ಎತ್ತಿಟ್ಬಿಟ್ಟು ಅದೇ ನೀಟಾಗಿ ಎತ್ಬಿಡಿ, ಅವಾಗ ಏನು ಪ್ರಾಬ್ಲಮ್ ಆಗಲ್ಲ. ಏನು ಏನು ಬೀಳುತ್ತೆ?
ಹ್ಞೂ
ಹಾಂ, ಅವಾಗೇ ಮಾಡಬೇಕಿತ್ತ ಲೈಟು.
ಲೈಟ್ ಹಂಗೆ ಇರುತ್ತೆ, ಲೈಟೇ ಬಿಟ್ಟಿಲ್ಲ.
ಹ್ಞೂ.
ಅದು ಬೀಳುತ್ತೆ.
ನಮ್ಮ ಪಾಪು ಹೇಗೆ ಕಾಣಿಸ್ತಾ ಇದ್ದಾನೆ? ಕುರ್ತಾ ಇದು ಲಾಸ್ಟು ನಾನು ಯಾವಾಗ ತೊಗೊಂಡಿದ್ದೆ, ಗೌರಿ ಹಬ್ಬದಲ್ಲಿ ತೊಗೊಂಡಿದ್ದಿದ್ದು ಬಟ್ಟೆ ಇದು. ಸೊ ಹಾಕೇ ಇರಲಿಲ್ಲ, ಆಯುಧ ಪೂಜೆಲೆಲ್ಲ ಹುಷಾರು ತಪ್ಪಿದ್ನಲ್ಲ, ಸೊ ಹಾಗಾಗಿ ಈ ಡ್ರೆಸ್ನ ಹಾಕೇ ಇರಲಿಲ್ಲ. ಇವಾಗ ದೀಪಾವಳಿ ಹಬ್ಬದ ದಿನ ಹಾಕ್ಬಿಟ್ಟು ಫೋಟೋಶೂಟ್ ಮಾಡ್ಸೋಣ ಅಂತ ಹಾಕಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದಾನೆ? ಒಂದು ಕಡೆ ನಿಂತ್ಕೋತಾ ಇಲ್ಲ ಅವನು, ವೀಡಿಯೋ ಮಾಡ್ತಾ ಇರೋದಕ್ಕೆ ಮೊಬೈಲ್ ನೋಡೋದಕ್ಕೆ ಅಂತ ಹಂಗೆ ಬರ್ತಾ ಇದ್ದಾನೆ. ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಪೂಜೆ ಮಾಡಬೇಕು, ದೀಪ ಹಚ್ಚಬೇಕು, ಹಾಗಾಗಿ <clears throat> ಅವನು ರೆಡಿ ಮಾಡಿಬಿಟ್ಟು ಪೂಜೆ ಎಲ್ಲ ಆದಮೇಲೆ ಒಂದು ಫೋಟೋ ಶೂಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಡೆ ನಿಂತ್ಕೋಚಿನಿ, ನಿಂಚು ಸುಮ್ಮನೆ ಅಲ್ಲೇ. ಸೊ ಹಾಗಾಗಿ ಇವಾಗ ಪೂಜೆ ಮಾಡಬೇಕು, ಸಂಜೆ ಆಗಿದೆಯಲ್ಲ, ದೀಪ ಎಲ್ಲ ಹಚ್ಚಾದ್ಮೇಲೆ ಪಾಪಗೂ ಕೂಡ ಫೋಟೋಶೂಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಆಯುಧ ಪೂಜೆ ಎಲ್ಲ ಪಾಪ ಅವ್ನಿಗೆ ಹೊಸ ಬಟ್ಟೆ ಹಾಕೊಳ್ಳೋದಕ್ಕೆ ಆಗಲಿಲ್ಲ, ಹಾಗಾಗಿ ಇವಾಗಾದರೂ ಹಾಕ್ಬಿಟ್ಟು ಒಂದು ಫೋಟೋ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಸೊ ಬಂದೋಳು ರೆಸ್ಟ್ ಮಾಡಿ ಹಾಗೆ ಮಲ್ಕೊಂಬಿಟ್ಟಿದ್ದೆ. ಇವಾಗ ಫ್ರೆಶ್ ಅಪ್ ಆಗಿ ಮತ್ತೆ ಬೇರೆ ಸ್ಯಾರಿ ಚೇಂಜ್ ಮಾಡ್ಕೊಂಡು ಇವಾಗ ಪೂಜೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಪೂಜೆ ಮಾಡಿ ಮತ್ತೆ ಸಿಗ್ತೀನಿ, ಓಕೆನಾ? ಸೊ ಈ ರೀತಿಯಾಗಿ ಸಿಂಪಲ್ ಪೂಜೆನೇ. ನೆನ್ನೆನೇ ಹೂವು ಹಾಕಿದ್ನಲ್ಲ, ಹೂವು ಯಾವುದು ಬಾಡಿಲ್ಲ, ಸೊ ಹಾಗಾಗಿ ಹೂವು ಏನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಜಸ್ಟ್ ದೀಪ ಹಚ್ಬಿಟ್ಟು ಕಡ್ಡಿ ಹಚ್ಚಿ ಪೂಜೆ ಮಾಡ್ಕೊಂಡಿದ್ದೀನಿ. ಹೊರಗಡೆನೂ ಅಷ್ಟೇ ಹೊಸ್ಲು ಒಂದೆಲ್ಲ ತೊಳ್ಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ತೋರಿಸ್ತೀನಿ ಒಂದು ನಿಮಿಷ. ಇಷ್ಟೇ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ನನಗೆ ರಂಗೋಲಿ ಬಿಡೋದಂದರೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಬಟ್ ನಾಳೆ ಇರಲ್ಲ, ನಾಳೆ ಊರಿಗೆ ಹೊರ್ಟೋಗ್ತಾ ಇದ್ದೀನಿ. ನಾಳೆ ಒಂದಿನ ಅಮ್ಮ ಮಾಡ್ಕೊಳ್ತಾರೆ, ಮೂರು ದಿನಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಈ ಥರ ಇವಾಗ ಸ್ವಲ್ಪ ಗಾಳಿ ಕಮ್ಮಿ ಇರೋದ್ರಿಂದ ಹೆಂಗೋ ಸೇಫಾಗಿ ದೀಪ ಉರಿತಾ ಇದೆ, ನೋ ಪ್ರಾಬ್ಲಮ್. ಆ್ಯಂಡ್ ಇವಾಗ ಪೂಜೆ ಎಲ್ಲ ಚೆನ್ನಾಗಾಯಿತು. ಪಟಾಕಿ ಸೌಂಡ್ ತುಂಬ ಕೇಳಿಸಿದೆ, ಕಿವಿನೇ ಮುಚ್ಚೋಗ್ತಾ ಇದೆ, ಆ ಥರ ಆಗ್ತಾ ಇದೆ. ಆ್ಯಂಡ್ ಇವಾಗ ಫೋಟೋಶೂಟ್ ಮಾಡಿಸ್ಬೇಕು, ನೋಡೋಣ ಯಾವ ರೀತಿ ಕಂಫರ್ಟಬಲಾಗಿ ಕೂತ್ಕೋತಾನೋ ಗೊತ್ತಿಲ್ಲ. ಇದು ಫಸ್ಟ್ ಟೈಮ್ ಮಾಡಿಸ್ತಾ ಇರೋದು ದೀಪಾವಳಿ ಹಬ್ಬ. ಬೇಡ, ಅವನು ದೀಪ ಆರತಿ ತೊಗೊಳೋದಕ್ಕೆ ಹೋಗ್ತಾ ಇದ್ದಾನೆ. ಸೊ ಹಾಗಾಗಿ ನೋಡೋಣ, ಕಂಫರ್ಟಬಲಾಗಿ ಕೂತ್ಕೊಂಡ್ರೆ ನೀಟಾಗಿ ಫೋಟೋಶೂಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಬರುತ್ತೆ ಅಂತ ಫೋಟೋನು ಕೂಡ ಶೇರ್ ಮಾಡ್ಕೊಳ್ತೀನಿ ಬ್ಲಾಗಲ್ಲಿ, ಓಕೆನಾ? ಬೇರೆ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ನನ್ನ ಹತ್ರ ಒಂದೇ ಫೋನ್ ಇರೋದು. ಸೊ ಇದರಲ್ಲೇ ಫೋಟೋ ಫೋಟೋಸು ತೆಗಿಬೇಕು ಆ್ಯಂಡ್ ವೀಡಿಯೋಸು ಮಾಡ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ನೋಡೋಣ, ಟ್ರೈ ಮಾಡ್ತೀನಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ, ಬಟ್ ಫೋಟೋಸ್ ಅಂತೂ ಶೇರ್ ಮಾಡಿರ್ತೀನಿ ಬ್ಲಾಗಲ್ಲಿ, ಓಕೆನಾ? ಆ್ಯಕ್ಚುಲಿ ಇದು ದೀಪ ಬಂದು ನಾರ್ಮಲ್ ದೀಪ ಥರ ಅಲ್ಲ, ಅದೇ ನೀರು ಹಾಕಿದ್ರೆ ದೀಪ ಉರಿಯುತ್ತಲ್ಲ ಆ ಥರದ್ದು ಸೆನ್ಸಾರ್ ದೀಪ ತಂದಿರೋದು. ಸೊ ನಾರ್ಮಲ್ ದೀಪ ಪಾಪು ಕೈಲಿ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಈ ಥರ ಒಂದು ದೀಪನ ಒಂದು ಐದು ದೀಪ ತಂದಿದ್ದೀನಿ ಫೋಟೋಶೂಟ್ಗೋಸ್ಕರ ಅಂತ ತೊಗೊಬಂದಿದ್ದು. ಸೊ ಚೆನ್ನಾಗಿ ಕಾಣಿಸ್ತದೆ, ಸೇಮ್ ದೀಪದ ಥರನೇ ಕಾಣುತ್ತೆ. ರಿಯಲ್ ಆಗಿ ನೋಡಿದ್ರೆ ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು ನೀವು, ಸೇಮ್ ದೀಪ ಉರಿತಾ ಇದೆ ಅನ್ನೋ ಥರನೇ ಕಾಣಿಸ್ತಾ ಇರೋದು. ಸೊ ಹಾಗಾಗಿ ಪಾಪುಗೆ ಕೊಡೋದು ಸೇಫ್ಟಿ ಅಲ್ಲ ಅಂತಲೇ ನಾನು ಈ ಥರ ಪ್ಲ್ಯಾನ್ ಮಾಡಿ ತಂದಿರೋದು. ಚಲೋ ಹೋಗುತ್ತೆ ಕಂದ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆಲ್ಲ ದೀಪದ ಬೆಳಕಲ್ಲಿ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಸೊ ನನಗೆ ಈ ಥರ ಮುಂಚೆನೇ ಪ್ಲ್ಯಾನಿಂಗ್ ಇತ್ತು, ಈ ಥರ ತೊಗೊಬರ್ಬೇಕು ಅಂತ, ಬಟ್ ಲಾಸ್ಟ್ ಇಯರ್ ಮಾಡೋಕ್ಕಾಗಿರಲಿಲ್ಲ.
ಈ ಕೈ ಹಿಡ್ಕೊ, ಎರಡು ಕೈಲಿ ಹಿಡ್ಕೊ. ಅವನಿಗೆ ಚಕ್ಲು ಬಕ್ಲು ಹಾಕ್ಸಿ ಕೂರಿಸಿದ್ದೀನಿ. ಸೊ ಅವ್ನ ಕೈಲಿ ಆಗ್ತಾ ಇಲ್ಲ, ಕಾಲು ಇಟ್ಕೊಂಡು ತೊಡೆ ಮೇಲೆ ಇಟ್ಕೊಂಡು ಕುತ್ಕೊಳ್ಳೋದಕ್ಕೆ ಮಾಡ್ತಾ ಇದ್ದಾನೆ. ಸೊ ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗ್. ಪೂಜೆ ಎಲ್ಲ ಚೆನ್ನಾಗಾಯಿತು ಆ್ಯಂಡ್ ಫೋಟೋಶೂಟ್ ಕೂಡ ಮುಗಿಸಿದ್ದೀನಿ. ಅವನು ಸ್ಟಾರ್ಟಿಂಗ್ ಒಂದೆರಡು ಫೋಟೋ ತೆಗಿಯೋರ್ಗು ಸುಮ್ಮನೆ ಇದ್ದ, ಆಮೇಲೆ ಅವನಿಗೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಿತ್ತು ಅನ್ಸುತ್ತೆ. ಸರಿಯಾಗಿ ಫೋಟೋನೇ ತೆಗೆಸ್ಕೊತಾ ಇರಲಿಲ್ಲ. ಹೆಂಗೋ ಒಂದಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. I think ಪ್ಲ್ಯಾನೇ ಇರಲಿಲ್ಲ ನನಗೆ ಫೋಟೋಶೂಟ್ ಮಾಡಿಸ್ಬೇಕು ಅವನಿಗೆ ಅನ್ನೋದು, ಪ್ಲ್ಯಾನ್ ಏನು ಇರಲಿಲ್ಲ ಫೋಟೋ ಎಲ್ಲ ತೊಗೊಳ್ಳೋಣ ಅಂತ. ಬಟ್ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ತೊಗೊಬಂದು ಮಾಡ್ಸೋಣ, ಈ ಥರ ಖುಷಿ ಇರುತ್ತಲ್ಲ ಅವ್ರಿಗೂ ನೆನಪಿಗಿರುತ್ತೆ ಅಂತ ನಾನು ಪ್ಲ್ಯಾನ್ ಮಾಡಿ ಸಡನ್ನಾಗಿ ಫೋಟೋ ಇದು ಮಾಡಿದ್ದು. ಆ್ಯಂಡ್ ನನ್ನ ತಂಗಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಏಕೆಂದರೆ ಒಬ್ಬರು ಸಪೋರ್ಟಿವ್ ಇದ್ದರೆ ಆರಾಮಾಗಿ ವೀಡಿಯೋಸು ಮಾಡ್ಬೋದು, ಫೋಟೋಸು ಮಾಡ್ಬೋದು. ಒಬ್ಬರೇ ಇರೋದ್ರಿಂದ ಕಂಫರ್ಟಬಲ್ ಇರಲ್ಲ ಅವನಿಗೂ. ಸೊ ನಾನು ಆಫೀಸಿಂದ ಬಂದಾಗ ಬಂದ ತಕ್ಷಣ ಮನೇಲಿ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಆಗಲೇ ಇಲ್ಲ, ಫುಲ್ ಟಯರ್ಡ್ ಆಗೋದೆ. ಆ್ಯಂಡ್ ಬರ್ತಾ ಏನಾಯಿತು ಅಂದರೆ ಮಳೆ ಹನಿ, ನಾನು ವಾಪಸ್ ಬಂದೆ, ಬಂದಮೇಲೆ ನಾನು ಫೋನ್ನ ಆಫೀಸಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೆ. ಸೊ ಮತ್ತೆ ರಿಟರ್ನ್ ಹೋಗಿದ್ದಾಯಿತು, ಅರ್ಧ ದಾರಿವರೆಗೂ ಹೋದೆ, ಅರ್ಧ ದಾರಿಗೆ ತಂದ್ಕೊಟ್ರು ಪಾಪ. ನಾನು ಫೋನ್ ಈಸ್ಕೊಂಡು ರಿಟರ್ನ್ ಬರ್ತಾ ಏನಾಯಿತು ಅಂದರೆ ಮಳೆ ಫುಲ್ಲು ಜೋರಾಗೋಯಿತು, ಅರ್ಧ ನೆಂದೇ ಹೋಗಿದ್ದೀನಿ. ಮತ್ತು ನಮ್ಮ ಏರಿಯಾಗೆ ಬಂದರೆ ಒಂದು ಹನಿ ಮಳೆ ಇಲ್ಲ. ಮನೆಗೆ ಬಂದು ಎಷ್ಟೊತ್ತಾದಮೇಲೆ ಒಂದು ಮೂರು ಗಂಟೆನೋ ಅನ್ಸುತ್ತೆ ಮಳೆ ಬಂದಾಗ, ಆವಾಗ ಮಳೆ ಬಂತು. ಸ್ವಲ್ಪ ಒದ್ದೆ ಆದೆ. ಸೊ ಅದೊಂದು ಬೇಜಾರಾಯಿತು ಹಬ್ಬದ ದಿನ. ಸ್ವಲ್ಪ ಹನಿ ಆಗ್ತಾಯಿತ್ತು, ನಾನು ಹಂಗೂ ನಿಂತ್ಕೊಳ್ಳೋಣ ಒಂದು ಕಡೆ ಅಂದ್ಕೊಂಡೆ, ಸಣ್ಣ ಸಣ್ಣಗೆ ಬರ್ತಿತ್ತಲ್ಲ. ಸೊ ವೆಹಿಕಲ್ ಆಬ್ವಿಯಸ್ಲಿ ವೆಹಿಕಲಲ್ಲಿ ಬಂದರೆ ಏನಾಗುತ್ತೆ, ಜಾಸ್ತಿ ಗಾಳಿ ಹೊಡೆಯುತ್ತೆ, ಸೊ ಸ್ವಲ್ಪ ನೆಂದೇ ಹೋಗ್ಬಿಡ್ತೀವಿ. ನಡ್ಕೊಂಬಂದ್ರೆ ಅಷ್ಟೊಂದು ನೆನೀತಾ ಇರಲಿಲ್ಲ ಅನ್ಸುತ್ತೆ. ಸೊ ಅದೊಂದು ಇದಾಯಿತು. ಆ್ಯಂಡ್ ಇವತ್ತು ಪೂಜೆ ಮಾಡಿದ್ದೆಲ್ಲ ತುಂಬ ತುಂಬ ಖುಷಿ ಕೊಡ್ತು. ಮತ್ತು ಇನ್ನೊಂದು ವರ್ಷದವರೆಗೂ ವೆಯ್ಟ್ ಮಾಡಬೇಕು ಈ ಥರ ಪೂಜೆಗೆ ಹೋಗೋದಕ್ಕೆ. ಸೊ ಅದೊಂದು ಬೇಜಾರಿದೆ. ಆ್ಯಂಡ್ ಖುಷಿ ಆಯಿತು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಪೂಜೆ ಮಾಡಿದ್ದು. ಆ್ಯಂಡ್ ಇನ್ನೊಂದು ಏನಂತ ಅಂದರೆ ನನಗೆ ಇವತ್ತು ಮೊದಲು ತುಂಬಿಸಿ ಕಳಿಸಿದ್ರು, ಸ್ವಲ್ಪ ಎಲ್ಲೋ ಬೇಜಾರಾಯಿತು. ಯಾರು ಮಿಸ್ ಮಾ ಅಂದರೆ ಒಂದೇ ಕಡೆ ವರ್ಕ್ ಮಾಡ್ತಿದ್ದಾಗ ಅದು ಗೊತ್ತಾಗಲ್ಲ, ಬಾಂಡಿಂಗ್ ಇರಲ್ಲ. ಹಿಂಗೆ ಹೊರಗಡೆ ವರ್ಷಕ್ಕೆ ಒಂದ್ಸರಿ ಮಾತ್ರ ಸೇರ್ತೀವಲ್ಲ, ಸೊ ಅದೊಂದು ಬೇಜಾರಾಗುತ್ತೆ. ಸೊ ಎಲ್ಲ ಒಟ್ಟಿಗೆ ಸೇರಿ ಪೂಜೆ ಮಾಡಿದ್ವಿ. ಆ್ಯಂಡ್ ಬರ್ತಾ ನನಗೆ ಮೊದಲು ತುಂಬಿರಲ್ಲ, ನಂಗೆ ಅದು ಮರೆಯೋಕ್ಕಾಗ್ತಾಯಿಲ್ಲ. ಯಾವ ವರ್ಷನೂ ನನಗೆ ಆ ಥರ ಮಾಡಿರಲಿಲ್ಲ, ಬಟ್ this year ಈ ಥರ ಮಾಡಿದ್ರು, ಮೊದಲು ತುಂಬಿಸಿ ಕಳಿಸಿದ್ರು. ನನಗೆ ಖುಷಿ ಕೊಡ್ತು, ನನಗೆ ಎಲ್ಲರೂ ಆಶೀರ್ವಾದ ಮಾಡಿದ್ರು, ಅದೊಂದು ಖುಷಿ ಆಯಿತು. ಯಾಕೆಂದರೆ ಅಲ್ಲಿರೋರ್ಗಿನ್ನ ನಾನು ಸ್ವಲ್ಪ ಚಿಕ್ಕವಳು ಅಂದರೆ ಏಜಲ್ಲಿ, ಸೊ ಹಾಗಾಗಿ ಎಲ್ಲರೂ ಆಶೀರ್ವಾದ ಮಾಡಿದ್ರು, ಅದೊಂದು ಖುಷಿ ಕೊಡ್ತು. ಆ್ಯಂಡ್ ಮತ್ತೆ ಇನ್ನೊಂದು ವರ್ಷದವರೆಗೂ ಕಾಯಬೇಕು ಆ ಥರ ಪೂಜೆಗೆ ಹೋಗೋದಕ್ಕೆ. ಅದಕ್ಕೆ ನಾನು ಆಯುಧ ಪೂಜೆ, ದೀಪಾವಳಿ ಹಬ್ಬನ ನಾನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಪ್ರತಿಯೊಂದು ಹಬ್ಬ ನಾನು ಆಫೀಸಲ್ಲಿದ್ದಾಗೂ ಅಷ್ಟೇ ಇಷ್ಟೇ ಖುಷಿಯಿಂದ ಮಾಡ್ತಾಯಿದ್ದೆ ಮದುವೆಗೆ ಮುಂಚೆನೂ ಕೂಡ. ಆ್ಯಂಡ್ ಇವಾಗಲೂ ಇನ್ನೂ ಖುಷಿ ಇದೆ. ಸೊ ಮತ್ತೆ ಇನ್ನೊಂದು ವರ್ಷ ಆದಷ್ಟು ಬೇಗ ಬರಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಮಿಸ್ ಮಾಡ್ಕೊಳ್ತೀನಿ ಎಲ್ಲರೂ. ತುಂಬ ತುಂಬ ಖುಷಿ ಆಯಿತು ಪೂಜೆನ ಮಾಡಿದ್ದು, ನನಗೂ ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಅನ್ನಿಸ್ತು. ಆ್ಯಂಡ್ ಇನ್ನು ನೆಕ್ಸ್ಟ್ ಇನ್ನು ಯಾವ ಹಬ್ಬಗಳು ಇರಲ್ಲ. ನೆಕ್ಸ್ಟ್ ಇನ್ನು ಸಂಕ್ರಾಂತಿ ಹಬ್ಬ, ಯುಗಾದಿ ಹಬ್ಬದವರೆಗೂ ಕಾಯಬೇಕು. ಅದಾದಮೇಲೆ ಮತ್ತೆ ಇನ್ನೂ ಒಂದು ಈ ಥರ ಸೆಲೆಬ್ರೇಷನ್ಗೆ ನಾನು ಒಂದು ವರ್ಷ ಕಾಯಬೇಕು. ಸೊ ಅದೊಂದು ಬೇಜಾರಿದೆ.
ಓಕೆ, ಅಟ್ಲೀಸ್ಟ್ ಮತ್ತೆ ಆ ಒಂದು ವರ್ಷ ಕಾಯ್ತೀವಲ್ಲ, ಅದು ಒಂಥರ ಖುಷಿ ಕೊಡುತ್ತೆ. ಆ ಒಂದು ವರ್ಷ ಕಾದು ಮತ್ತೆ ನಾವು ಆಫೀಸ್ಗೆ ಹೋಗಿ ಈ ಥರ ಪೂಜೆ ಮಾಡಿದಾಗ ಇನ್ನೂ ಡಬಲ್ ಖುಷಿ ಆಗುತ್ತೆ. ಆ್ಯಂಡ್ ತುಂಬ ತುಂಬ ಖುಷಿ ಕೊಡ್ತು. ಆ್ಯಂಡ್ ಬರ್ತಾ ಎಲ್ಲ ಸ್ವೀಟ್ಸ್ ಎಲ್ಲ ಕೊಟ್ಟರು. ಲಾಸ್ಟು ಯುಗಾದಿ ಆಯುಧ ಪೂಜೆಲೂ ಕೊಡ್ತಾರೆ ನಮಗೆ, ದೀಪಾವಳಿ ಹಬ್ಬದಲ್ಲೂ ಸೇಮ್ ಕೊಡ್ತಾರೆ. ಆ್ಯಂಡ್ ಖುಷಿ ಆಯಿತು ಬಂದಿದ್ದು. ಆ್ಯಂಡ್ ಪಾಪುಗೆ ಈ ಥರ ಬಂದು ಫೋಟೋಶೂಟ್ ಮಾಡಿಸಿದೆಲ್ಲ ತುಂಬ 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 ಖುಷಿ ಆಯಿತು. ಆ್ಯಂಡ್ ಇದಿಷ್ಟೇ. ಸೊ ಅಮ್ಮನೂ ಪಾಪ ಬೆಳಗ್ಗೆ ಡ್ಯೂಟಿಗೆ ಹೋಗೋಕ್ಕೆ ಆಗಲೇ ಇಲ್ಲ, ನನಗೂ ಲೇಟ್ ಆಯಿತು. ನಾನು ಹೋಗಿ ಎಲ್ಲ ರೆಡಿ ಮಾಡಿಕೊಂಡು, ಸೊ ಸರ್ರು ಬರೋ ಸ್ವಲ್ಪ ಲೇಟ್ ಆಯಿತು. ಸೊ ಅವ್ರು ಬಂದು ಪೂಜೆ ಎಲ್ಲ ಮಾಡಿ ಬರೋವರೆಗೂ ನಾನು ಹೊರಡೋದಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಸಂಜೆ ಹೋಗಿವಂತೆ ಬಿಡು ಅಂತ ಅಂದ್ಕೊಂಡು ನಾನು ಸುಮ್ಮನಾದೆ. ಅಮ್ಮಂಗೂ ಲೆವೆನ್ ತರ್ಟಿಗೆಲ್ಲ ಹಾಸ್ಪಿಟಲ್ ಕ್ಲೋಸ್ ಮಾಡಿಬಿಟ್ಟಿದ್ರು. ಕರ್ಕೊಂಡು ಹೋದೆ, ಬಟ್ ಹಾಸ್ಪಿಟಲ್ ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ಹೋಗಲಿ ಬಿಡು, ಸಂಜೆನೇ ಹೋಗೋಣ ಅಂತ ಈಗ ಈವ್ನಿಂಗ್ ಹೋಗಿದ್ದಾರೆ ಅವರಿಲ್ಲ. ಸೊ ನಾವೇ ಪೂಜೆ ಮಾಡಿಕೊಂಡು ಈ ಥರ ಫೋಟೋಶೂಟ್ಸ್ ಎಲ್ಲ ಮಾಡಿಕೊಂಡು ಖುಷಿ ಆಯಿತು. ಆ್ಯಂಡ್ ಇದಿಷ್ಟೇ ದೀಪಾವಳಿ ಹಬ್ಬ. ಅಲ್ಲೂ ಮಾಡಿ, ನಮ್ಮ ಮನೆಯಲ್ಲೂ ಮಾಡ್ತೀನಿ, ಇಲ್ಲೂ ಮಾಡ್ತೀನಿ. ನನಗೆ ಈ ಹಬ್ಬ ಬಂದಾಗ ಒಂಥರ ಖುಷಿ ಆಗುತ್ತೆ. ಮೂರು ಮೂರು ಕಡೆ ಪೂಜೆ ಸಿಗುತ್ತೆ ನನಗೆ, ಅದೇ ಒಂದು ಖುಷಿ. ಆಫೀಸು, ಈ ಮನೆ, ಆ ಮನೆ, ಖುಷಿ ಆಯಿತು. ಆ್ಯಂಡ್ ನಾನು ನಾಳೆ ಹೊರಡ್ತೀನ ಇಲ್ಲ ನಾಡಿದ್ದು ಹೊರಡ್ತೀನ ಗೊತ್ತಿಲ್ಲ. ಸೊ ಮೇ ಬಿ ನಾಳೆ ಇಲ್ಲ ನಾಡಿದ್ದು ಹೊರಡ್ತೀನಿ. ಸೊ ನಾಳೆ ಹೊರಟ್ರೆ ನಾಳೆನೂ ಅಲ್ಲಿ ಸ್ಟಾ ಪೂಜೆ ಮಾಡ್ತೀನಿ, ಹೊರಟಿಲ್ಲ ಅಂದರೆ ಮೂರನೇ ದಿನಾನೂ ಇಲ್ಲೇ ಪೂಜೆ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಖುಷಿ ಆಯಿತು. ಎಲ್ಲರ ಮನೆಯಲ್ಲೂ ಬೆಳಕಿನ ಹಬ್ಬದ ಹಾ ಬೆಳಕಿನ ಹಬ್ಬನ ಗ್ರ್ಯಾಂಡಾಗೇ ಮಾಡಿರ್ತೀರಾ ಅಂತ ಗೊತ್ತು. ಆ್ಯಂಡ್ ನಮ್ಮ ಮನೇಲಿ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ತೀವಿ ದೀಪಾವಳಿ ಹಬ್ಬನ. ಇರೋದೇ ನಾವು ಮೂರು ಜನ, ಇಲ್ಲಿ ಬಂದರೂ ಮೂರು ಜನ, ಬಟ್ ಅಲ್ಲವರು ನಾಲ್ಕು ಜನ ಪಾಪು ಸೇರಿಸ್ಕೊಂಡ್ರೆ. ಆ್ಯಂಡ್ ಹಾಗಾಗಿ ಏನು ಗ್ರ್ಯಾಂಡ್ ಅಂತ ಏನಿಲ್ಲ, ಪಟಾಕಿ ಅಂತೂ ನಾವೇನು ಹೊಡೆಯೋದೇ ಇಲ್ಲ. ಹಂಗೂ ಸುರ್ಸುರ್ ಬತ್ತಿ ಹೂಕುಂದೆಲ್ಲ ತೊಗೊಂಬರೋಣ ಅಂತ ಅಂದ್ಕೊಂಡ್ವಿ, ಯಾಕೋ ಬೇಡ ಅನ್ನಿಸ್ತು. ಪಾಪು ಇರ್ತಾನಲ್ವ, ಸುಮ್ಮನೆ ಅದೆಲ್ಲ ಏನೋ ಸ್ಮೆಲ್ಗೆಲ್ಲ ಏನಾದ್ರು ಇನ್ಫೆಕ್ಷನ್ಸ್ ಥರ ಆಗುತ್ತೆ ಅಂದ್ಬಿಟ್ಟು ನಾನು ಸುಮ್ಮನೆ ತರಕ್ಕೆ ಹೋಗಿಲ್ಲ. ಇಲ್ಲೇ ಈ ಸೌಂಡ್ಗಳನ್ನ ಕೇಳೋಕ್ಕಾಗ್ತಿಲ್ಲ, ನಿಮ್ಗೆ ಕೇಳಿಸ್ತಾ ಇರ್ಬೋದು. ಪಟಾಕಿ ಫುಲ್ಲು ಕಿವಿನೇ ಮನೆಯೇ ಜಗ್ತಾ ಇದೆ, ಆ ಥರ ಪಟಾಕಿ ಹೊಡಿತಾ ಇದ್ದಾರೆ. ಸೊ ಹಾಗಾಗಿ ಬೇಡ ಅನ್ನಿಸ್ತು, ಅದಕ್ಕೆ ಎಲ್ಲೂ ಹೋಗಿಲ್ಲ. ಇವಾಗ ರೋಡಲ್ಲಿ ಹೊರಗಡೆ ಹೋಗೋದಕ್ಕೆ ಭಯ ಆಗುತ್ತೆ. ಮೇಯ್ನ್ ರೋಡಲ್ಲೆಲ್ಲ ಪಟಾಕಿ ಹೊಡಿತಾ ಇರ್ತಾರೆ. ಆ ಕಿಡಿ ಏನಾರ ಬಿನ್ ಬಿತ್ತು ಅಂದರೆ ಎಷ್ಟು ಕಷ್ಟ ಆಗುತ್ತೆ, ಬಟ್ಟೆ ಮೇಲೋ ಎಲ್ಲೋ ಮೈಗೆ ಏನಾರು ತಾಕಿದ್ರೆ. ಸೊ ಹಾಗಾಗಿ ಭಯನೇ ಆಗುತ್ತೆ ಹೊರಗಡೆ ಓಡಾಡೋದಕ್ಕೆ ನೈಟ್ ಟೈಮಲ್ಲಿ. ಅದರಲ್ಲೂ ಬೆಂಗಳೂರಲ್ಲಂತೂ ಮೇಯ್ನ್ ರೋಡಲ್ಲೇ ಪಟಾಕಿ ಹೊಡಿತಾ ಇರ್ತಾರೆ. ಸೊ ಅದೊಂದು ಭಯ ಇದೆ, ಅದಕ್ಕೆ ಎಲ್ಲೂ ಹೋಗೇ ಇಲ್ಲ. ಅಕಸ್ಮಾತ್ ನಮ್ಮ ಯಜಮಾನ್ರು ಇವಾಗೇನೋ ನೈಟ್ ಬಂದರೆ ನಾಳೆ ಬೆಳಗ್ಗೆ ಎದ್ದು ಹೊರಡಬೇಕು, ನಾಳೆ ಬಂದರೆ ಗುರುವಾರ ಬೆಳಗ್ಗೆ ಎದ್ದು ಹೊರಡ್ತೀವಿ. ಸೊ ಅಮ್ಮ ಬಾ ಅಂತ ಹೇಳ್ತಿದ್ದಾರೆ. ಸೊ ಅಮ್ಮಂಗೆ ಮತ್ತೆ ಗುರುವಾರದಿಂದ ರ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ನಮ್ಮನ್ನ ಬಿಡೋಕ್ಕೆ ಬಂದು ಮತ್ತೆ ಅವ್ರು ರಿಟರ್ನ್ ಬರಬೇಕು. ಸೊ ಅದೊಂದು ಏನಮ್ಮ ಹ್ಞೂ ಅದಕ್ಕೆ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ನೋಡೋಣ, ಅವ್ರನ್ನೇ ಬನ್ನಿ ಅಂತ ಕರೆದಿದ್ದೀನಿ, ಏನು ಮಾಡ್ತಾರೆ ಗೊತ್ತಿಲ್ಲ.
ಸೊ ಇದಿಷ್ಟೇ ನಮ್ಮನೆ ದೀಪಾವಳಿ ಹಬ್ಬ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ರೀಲ್ಸ್ಗೂ ಯಾವುದೇ ಥರ ಸಪೋರ್ಟ್ ಸಿಗ್ತಾ ಇಲ್ಲ. ಒಂದು ವೀಡಿಯೋ ವೈರಲ್ ಆದರೆ ಇನ್ನೊಂದು ವೀಡಿಯೋ ವೈರಲ್ ಆಗ್ತಾಯಿಲ್ಲ. ಸೊ ನಾನು ಹಂಗಂತ ಸ್ಟಾಪ್ ಏನು ಮಾಡ್ತಾಯಿಲ್ಲ. ನನ್ನ ಪಾಡಿಗೆ ನಾನು ನನ್ನ ಒಂದು ಕೆಲಸ ಏನಿದೆ ನಾನು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ವೀಡಿಯೋಸ್ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ದೇವ್ರು ಒಂದಲ್ಲ ಒಂದಿನ ಕೈ ಹಿಡ್ದೇ ಹಿಡಿತಾನೆ, ಆ ನಂಬಿಕೆ ಮೇಲೆ ನಾನು ಇರೋದು. ಸೊ ಹಾಗಾಗಿ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾ ಓಕೆನಾ? Thanks for watching.